ನನಗೆ ಗೊತ್ತಿಲ್ಲ. ಸುಮ್ಮನೆ ನಮ್ಮ ಫ್ಯಾಮಿಲಿಗೆಲ್ಲ ಬೈತಿದ್ದಾರೆ, ನನಗೂ ಬೇಜಾರಾಗುತ್ತೆ. ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ಅವ್ರಿಗೆ ಏನು ಪ್ರಾಬ್ಲಮೋ ನಾನು ಯೂಟ್ಯೂಬ್ ಮಾಡಿದ್ರೆ ಗೊತ್ತಿಲ್ಲ. ದಯವಿಟ್ಟು ಇನ್ನೊಂದ್ಸಲ ನಮ್ಮ ಫ್ಯಾಮಿಲಿಗೆ ಬೈಬೇಡಿ. ನಾನು ನಮ್ಮ ಮನೆಯವ್ರ ಮಾತು ಕೇಳ್ಬಿಟ್ಟು ಎಡಬಿಡಂಗೆ ಕೆಲಸ ಮಾಡ್ಕೊಂಡು ಬಿಡಿಸಿದ್ರು ಆಗಿರೋದು ಇದು. ದೋಸೆ ನೆನೆಸಿದ್ದೀನಿ, ಸಾರಿ ದೋಸೆ ಇಡ್ಲಿ ಎರಡಕ್ಕೂ ನೆನೆಸಿದ್ದೀನಿ. ಯಾವ್ದಾದ್ರು ನಿಮಗೆ ಹಾಕೋಬೋದು ಒಂಚೂರು ಉದ್ದಿನ ಕಾಳಿದು ಕಾಣಿಸ್ತಿದ್ಯಾ? Hello, hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರು ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ ನಿಮಗೆ ತಕ್ಷಣವೇ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಸ್ಕೂಲ್ಗೆಲ್ಲ ರೆಡಿಯಾಗಿ ಗಂಜಿ ಕುಡಿತಾ ಇದ್ದೀನಿ. ಟೈಮ್ ಬಂದು ಎಂಟೂವರೆ ಆಗೈತೆ. ಇನ್ನೂ ಹತ್ತು ನಿಮಿಷ ಟೈಮ್ ಇದೆ ವ್ಯಾನ್ ಬರೋಕ್ಕೆ. ಅದರ ಅದ್ರ ಗ್ಯಾಪಲ್ಲಿ ಸ್ವಲ್ಪ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ನಾನು ಒಳಗಡೆ ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಕಾಣಿಸ್ತಾ ಇಲ್ಲ. ಫಿಚ್ ಪಕ್ಕ ಕೂತ್ಬಿಟ್ಟು ಅವನೇ ತಿಂತಾ ಇದ್ದಾನಲ್ಲಿ. ತುಂಬ ಜನ ನಾನು ಯೂಟ್ಯೂಬ್ ಮಾಡೋ ವಿಚಾರಕ್ಕೆ ತುಂಬ ಜನ ಏನಲ್ಲ, ಕೆಲವರಷ್ಟೇ ಇಷ್ಟಪಡ್ತಿಲ್ಲ. ನಾನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಅದು ನನ್ನ ಪರ್ಸ್ನಲ್ ವಿಚಾರ. ನಾನು ಯಾರೇನೇ ಅಂದರೆ ಯೂಟ್ಯೂಬ್ ಮಾಡೇ ಮಾಡ್ತೀನಿ. ಆದರೆ ಸುಮ್ಮ ಸುಮ್ಮನೆ ನಾನು ಯಾರ ಸಹವಾಸಕ್ಕೂ ಹೋಗಲ್ಲ. ನನ್ನ ಸಹವಾಸಕ್ಕೆ, ನನ್ನ ಪರ್ಸ್ನಲ್ ವಿಚಾರಕ್ಕೆ ಬಂದು ನನ್ನ ಫ್ಯಾಮಿಲಿ ಎಲ್ಲ ಬೈಯೋದು ನನಗೆ ಇನ್ನೊಂದು ಸಲ ನನ್ನ ಕಿವಿಗೆ ಬಿತ್ತು ಅಂದರೆ ನಾನು ಡೈರೆಕ್ಟಾಗೇ ಹೇಳ್ಬೇಕಾಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಸರಿ. ಸುಮ್ಮನೆ ನನ್ನ ಯೂಟ್ಯೂಬಿಂದ ಯಾರಿಗೂ ಏನೂ ಪ್ರಾಬ್ಲಮ್ ಆಗ್ತಾಯಿಲ್ಲ. ಯಾರ ಪರ್ಸ್ನಲ್ ವಿಚಾರನೂ ನಾನು ವೀಡಿಯೋ ಮಾಡ್ತಾಯಿಲ್ಲ. ನನ್ನ ಪರ್ಸ್ನಲ್ ವಿಚಾರ ಅಷ್ಟೇ ನಾನು ಡೈಲಿ ಬ್ಲಾಗ್ನ ನಾನು ಮಾಡ್ತಾಯಿರೋದು. ಅದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ತುಂಬ ಜನ ಮಾಡಿ ಮಿಸ್ ಮಾ ನಿಲ್ಲಿಸ್ಬೇಡಿ ಅಂತ ಹೇಳಿ ಹೇಳ್ತಾರೆ. ಕೆಲವರು ಮಾತ್ರ ಏನಕ್ಕೆ ಅನ್ನೋದು ನನಗೆ ಗೊತ್ತಿಲ್ಲ. ಸುಮ್ಮನೆ ನಮ್ಮ ಫ್ಯಾಮಿಲಿಗೆಲ್ಲ ಬೈತಿದ್ದಾರೆ, ನನಗೂ ಬೇಜಾರಾಗುತ್ತೆ. ನಾನು ಯಾರ ವಿಚಾರಕ್ಕೂ ಹೋಗಲ್ಲ. ಅವ್ರಿಗೇನು ಪ್ರಾಬ್ಲಮ್ಮೋ ನಾನು ಯೂಟ್ಯೂಬ್ ಮಾಡಿದರೆ ಗೊತ್ತಿಲ್ಲ. ದಯವಿಟ್ಟು ಇನ್ನೊಂದು ಸಲ ನನ್ನ ಫ್ಯಾಮಿಲಿಗೆ ಬೈಬೇಡಿ, ಅಷ್ಟೇ ನಾನು ಕೇಳೋದು. ನಾನು ನಮ್ಮ ಮನೆಯವ್ರ ಮಾತು ಕೇಳ್ಬಿಟ್ಟು ಎಡಬಿಡಂಗೆ ಕೆಲಸ ಮಾಡ್ಕೊಂಡೆ. ಬಿಡಿಸಿದ್ರು ಆಗಿರೋದು ಇದು ಏನೋ ಉದ್ದ ಗಿಡ ಸಹಿತ ಹಾಕ್ಬಿಟ್ಟು ಇಪ್ಪತ್ತು ದಿನ ಆದರೂ ಕ್ಲೀನ್ ಆಯ್ತಾಯಿಲ್ಲ ನೋಡಿ. ಇದು ಇನ್ನೂ ಒಂದು ಸಲ ಒಣಗಿಸ್ಬೇಕು, ಇನ್ನೂ ಒಂದು ಸಲ ಬಡಿಬೇಕು. ಇದು ಕೆಳಗಡೆ ಹಾಕಿರೋದಂತೂ ಬಡ್ದೇ ಇಲ್ಲ ಇನ್ನೂ. ಇದನ್ನು ಅದಕ್ಕೆ ಇದನ್ನು ಎಡ್ಬಿಡೋಕ್ಕೆ ಕೆಲಸ ಬೇಡ ಅಂದ್ಬಿಟ್ಟು ಒಂದಿನ ಅಲ್ಲ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಕುತ್ಕೊಂಡು ತಳ್ಳು ಬಿಡಿಸ್ಕೊತಾ ಇದ್ದೀನಿ ಇದನ್ನು.
ಕುತ್ಕೊಂಡು ತಳ್ಳು ಬಿಡಿಸ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಹಬ್ಬ ಮುಗಿದ್ಮೇಲಾರು ಕುತ್ ಬಡಿಬೋದು, ತಳ್ಳ ಒಳಗಡೆ ಇಟ್ಕೊಂಡಿದ್ರೆ, ಆರಾಕಿದ್ರೆ ಅಂದ್ಬಿಟ್ಟು ಆ ಕೆಲಸ ಮಾಡ್ತಾ ಇದ್ದೀನಿ. ಬರುವ ತಿನ್ಕೊಬಿಡು. ನನ್ನ ಬ್ಯಾಗು ನನ್ನ ಬ್ಯಾಗ್ ತಗೊಬರ್ಗು. ಸಂಜೆ ಬಂದು ಇದನ್ನು ಇಷ್ಟು ಉಳಿದಿದೆ, ಇನ್ನೂ ಉದ್ದು ಇನ್ನೂ ಒಂದು ದೊಡ್ಡ ಕಟ್ಟಿದೆಯಂತೆ, ಅಂದರೆ ದಪ್ಪ ಒರೆ. ಅದನ್ನು ಇವತ್ತು ಕಿತ್ಕೊಬರ್ಬೋದು. ಯಾಕೋ ಇವತ್ತು ಹುಷಾರಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೋ ಆಗ್ತಿಲ್ಲ ನನಗೆ, ತಲೆನೋವು, ಮೈಕೈ ಹೊಡ್ತಾ ಅಂತ. ಕಿತ್ಕೊಬಂದರೆ ಇವತ್ತು ನಾಳೆ ಬಿಡಿಸ್ಬೇಕು, ಇಲ್ಲಾಂದರೆ ಇದೊಂದು ಇವಾಗ ಬಂದು ಸಂಜೆ ಬಿಡ್ಸಾಕ್ತೀನಿ ಇದನ್ನು. ಇವರು ಬೆಲ್ಲ ಮಾರೋರು, ಮನೆ ಹತ್ರನೇ ಬರ್ತಾರೆ ಬೆಲ್ಲ ಎಲ್ಲ ಮಾರೋಕ್ಕೆ. ಆದರೆ ಆರ್ಗಾನಿಕ್ ಬೆಲ್ಲ ಅಲ್ಲ ಅದು, ಸಕ್ಕರೆ ಹಾಕಿ ಮಾಡ್ತಾರಲ್ಲ ಆ ಬೆಲ್ಲನೇ ಅದು. ಬೇಗ ತಿನ್ಕೊ ಬಂಗಾರೆ, ತಿನ್ನ ತಿನ್ನ ತಿನ್ನ. ಇವತ್ತು ಚೆಲ್ಲುತ್ತೆ ಅಂತ ಬಟ್ಲಿಗೆ ಹಾಕೊಟ್ಬಿಟ್ಟಿದ್ದೀನಿ ಬಂಗಾರಿಗೆ. ತಿನ್ನುವ. ನೈಟು ಕವಲೆಗೆ ನೀರು ಬಿಟ್ಟಿದ್ದಾರೆ ಇಲ್ಲಿ. ನೈಟ್ ಬಿಟ್ರು ಬಿಟ್ಟಿದ್ದಾರೆ ಅನ್ಸುತ್ತೆ. ಬೆಳಗ್ಗೆ ಎದ್ದಾಗ ನೋಡಿದೆ ನಾನು. ಆದರೆ ಯೂಸ್ ಮಾಡೋಕ್ಕಾಗಲ್ಲ. ಇನ್ನೂ ಸುಮಾರು ಒಂದು ತಿಂಗಳು ಹತ್ರ ಹತ್ರ ಆಗಬೇಕು ನೀರು ಯೂಸ್ ಮಾಡಬೇಕು ಅಂದರೆ. ಯಾಕೆಂದರೆ ಗಲೀಜಾಗಿರುತ್ತೆ, ವರ್ಷದಿಂದ ಇರುತ್ತಲ್ಲ, ಸಿಕ್ಕಾಪಟ್ಟೆ ಗಲೀಜಿರುತ್ತೆ. ಒಂದು ತಿಂಗಳು ಆಗಬೇಕು ಯೂಸ್ ಮಾಡೋಕ್ಕೆ ನೀರನ್ನ, ಬಟ್ಟೆ ಒಗೆಯೋಕ್ಕೆ ಎಲ್ಲ. ಒಂದು ತಿಂಗಳೆಲ್ಲ ಆದಮೇಲೆ ಯೂಸ್ ಮಾಡ್ಬೋದು. ಅಷ್ಟರೊಳಗಡೆ ನಾನು ನೋಡಿ ಇಲ್ಲಿ ಮಳೆ ಉಯ್ದು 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 ಪಾಚಿ ಕಟ್ಬಿಟ್ಟಿದೆ. ಫುಲ್ ಬ್ಲೀಚಿಂಗ್ ಪೌಡ್ರು ತಂದೆ, ಅಲ್ಲಿಂದನೂ ಫುಲ್ ಟ್ಯಾಂಕ್ ಹತ್ರ ಎಲ್ಲ ಇಲ್ಲೆಲ್ಲ ಹಾಕಿ ಎರಡು ಮೂರು ಸಲ ತೊಳೆದು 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 ಕ್ಲೀನ್ ಮಾಡ್ಕೋಬೇಕು ನಾನು ಬಟ್ಟೆ ಒಗೆಯೋಕ್ಕೆಲ್ಲ. ನೋಡಿ, ಈ ಸಲ ಕವಲೆನ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋರೆ. ಎಲ್ಲೂ ನೀರು ನಿಂತ್ಕೋತಾ ಇಲ್ಲ, ಫುಲ್ ಹೋಗ್ತೈತೆ ನೀರು. ಎಲ್ಲ ಮುಚ್ಚೋಗ್ಬಿಟ್ಟಿತ್ತು ಕವ್ ಕವಲೆ. ಈ ಟ್ಯಾಕ್ಟ್ರುಗಳೆಲ್ಲ ಓಡಾಡಿ ಅದೆಲ್ಲ ಮಾಡಿ ಮುಚ್ಚೆ ಹೋಗ್ಬಿಟ್ಟಿತ್ತು ಕವಲೆ. ಈ ಸಲ ನೀಟಾಗಿ ಕ್ಲೀನ್ ಮಾಡೋರೆ. ನೀರು ಬಂದರೆ, ಹರಿಯೋ ನೀರು ಬಂದರೆ ಬಟ್ಟೆ ಒಗೆಯೋಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಬೇಗನೆ ಬಟ್ಟೆ ಒಗೆ ಒಗಿಬೋದು. ಮತ್ತು ಬಟ್ಟೆನೂ ತುಂಬ ಚೆನ್ನಾಗಿ ಕ್ಲೀನ್ ಆಯ್ತವೆ, ಮಡಿ ಆಯ್ತವೆ ಅಂತಾರಲ್ಲ, ಹಂಗೆ ನೀಟಾಗಿ ಮಡಿ ಆಯ್ತವೆ. ನೋಡಿ ಇಲ್ಲಿ ವೈಟ್ ಹೇರ್ಸ್ ಆಗ್ಬಿಟ್ಟೈತೆ ಆಗ್ಬಿಟ್ಟೈತೆ ಆಗಲೇ ಸುಮಾರು ದಿನದಿಂದ. ಸ್ವಲ್ಪ ಮೆಹಂದಿ ಹಾಕೋಬೇಕು. ಭಾನುವಾರ ಒಂದು ಮದುವೆ ಐತೆ, ಒಂದು ಗೃಹಪ್ರವೇಶ ಐತೆ ಅಮ್ಮನೂರಲ್ಲಿ, ಅದಕ್ಕೆ ರಜಾ ಹಾಕೋಬೇಕು. ಭಾನುವಾರ ಏನು ಮದುವೆಗೆ ರಜಾ ಏನೋ ಸಿಗುತ್ತಲ್ಲ ಭಾನುವಾರ ಸಂಡೇ ಎಲ್ಲ. ಇನ್ನು ಅಡುಗೆ ಇನ್ನು ಅಡುಗೆ ಮನೆ ಕ್ಲೀನ್ ಆಗೈತೆ. ಇನ್ನೇನಿದ್ರು ಒಳಗಡೆ ಮನೆಗಳು, ರೂಮು, ಹಾಲು ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ.
ಆರೋಗುತ್ತೆ.
ಆರೇ ಓಟ ಬಿಚ್ ಇಲ್ಲ ಇಲ್ಲ ಬಟ್ಟೆ ಹಾಕೊಂಡ್ ಬರ್ಪ. ಸ್ಕೂಲಲ್ಲಿ ಹೇಳಿದೆಯಲ್ಲ ಊಟ ಮಾಡ್ತೀನಿ ಅಂತ. ಹಾ ಊಟ ಮಾಡ್ಬಿಡು ಈಗ. ಮಧ್ಯಾಹ್ನನೂ ತಿಂದಿಲ್ಲ ನೀನು. ಹಾ ಬಟ್ಟೆ ಆಗವಿವು. ಎಲ್ಲ ಒಣಗಾಕಣ, ಅದು ಒಣಗಾಕಕ್ಕೆ ಜಾಗಿಲ್ವಲ್ಲ.
ಜಾಗಿಲ್ಲ ಅಂದ್ರೆ ಇನ್ನೊಂದರ ತಗೋ.
ಮಳೆ ಬತ್ತೈತಲ್ವ ಮಳೆ.
ಮಳೆ ಬರ್ತಿದ್ದೆ, ದಾರ ತಗೊಬರ್ತೀನಿ.
ಹಾ ಏನವ ಮೂಗಿಂದು ಇದಿಟ್ಕೊಳ್ಳೋಣ. ಡ್ಯಾನ್ಸ್ ಅಕ್ಕ ತಗೋಬೇಕು, ನಮ್ಗೇನ್ ಡ್ಯಾನ್ಸ್ ಇಲ್ವಲ್ಲ ಈಗ. ಡ್ಯಾನ್ಸ್ ಇದ್ರೆ ಇಟ್ಕೋಬೇಕು.
ಅಮ್ಮ ಯಾಕೆ ಇವತ್ತು ಕೊಟ್- ಕೊಟ್ಟಿರೋದು?
ಹಾ
ಅಮ್ಮ ನೋಡಮ್ಮ.
ಅಯ್ಯೋ ಸ್ಲಿಪ್ಪರ್ ಹಾಕೊಳ್ಳಿಲ್ಲ. ಮಳೆ ಈ ಮಳೆ ಯಾವಾಗ ಹೋಯ್ತದಪ್ಪ, ಇಷ್ಟೊಂದು ಮಳೆ ಆಗ್ಬಿಟ್ರೆ. ಹ್ಮ್ ಹಾಡು ಮರಿ ಮೇಯ್ತಾವೆ, ಒಳಿ ಕಟ್ಬೇಕು. ಊಟ ನಡೆ ಅನ್ನ ಕಳಿಸ್ಕೊಡ್ತೀನಿ. ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಸ್ಕೂಲಿಗೆ ಸೂಪರ್ ಆಗಿರ್ತೀನಿ. ಬಂದಿಟ್ಕೆ ನೋಡಿಲ್ಲ ಹೆಂಗಾಗಿದ್ದೀನಿ ಸ್ಕೂಲಿಂದ ಬಂದಿಟ್ಕೆ.
ಅಮ್ಮ, ಅಮ್ಮ, ಇದನ್ನ ಯಾಕೆ ಕೊಟ್ಟೈತೆ ಗೊತ್ತಾ? ಇದನ್ನ ನಾಳೆ ಇಲ್ಲಿ ಇದನ್ನ ಅದೇ ಫ್ರೂಟ್ಸ್ ಫ್ರೂಟ್ಸ್ ತಗೊಂಡೋಗ್ತಿರುತ್ತೆ ಇವಾಗ.
ಹಾ ಏನಕ್ಕೆ ಕೊಟ್ಟಿರೋದು? ಏನ್ತ್ರ ಬಾಕ್ಸು?
ಅದೇ ಫ್ರೂಟ್ಸ್ ತಗೊಂಡೋಗ್ತಿರ್ತೀವಲ್ಲ ನಾವು.
ಫ್ರೂಟಾ?
ಹ್ಞೂ, ಇದದು ಅದು ನಾ ಅಳಕ್ಕೆ ಅದೇ ಏನೋ ಹಾಕೊಳಕ್ ಇಟ್ಕೊಳಕ್ ಇಲ್ಲಿ ತಗೊಂಡೋಗಲ್ವಲ್ಲ ನಾವು.
ಯಾವ ಫ್ರೂಟಾ? ಹಾಂ ಹಾಂ ಹಾಂ
ಅವಾಗ ಈ ಥರದ್ನ ಅಲ್ಲಿ ಸಿಗ್ತದೆ, ತಗೋಬೇಕು.
ಏ ಅದು ಫ್ರೂಟ್ ತಲ್ಲ ಕಣವ ಕವರು.
ಹ್ಞೂ, ಕವರೇ ಅದೇ ಕವರ್ ಕ ಅದೇ ಫ್ರೂಟ್ಸ್ ಕವರ್
ಅಪ್ಪ ಸ್ಲಿಪ್ ಸ್ಲಿಪ್ಪರ್ ಸ್ಲಿಪ್ಪರ್ದು ಹಾಕ್ಬಿಡು ಅಲ್ಲಿ ಸೈಡ್ಗೆ ಹಾಕು.
ಸ್ಲಿಪ್ಪರ್ ಅಲ್ಲ ಅದು.
ಏ ಅಪ್ಪ ಸ್ಲಿಪ್ಪರ್ ತಂದಿಲ್ವಾ ಮನೆ ಹತ್ರ ಹಾಕಕ್ಕೆ? ಅವ ಸ್ಲಿಪ್ಪರು
ಮತ್ತೆ ಇಲ್ಲ ಹಿಂಗ ಹಾಕೋರೆ
ಅದು ಆ ಥರ ಹಾಕವ್ರೆ, ಪಿಕ್ಚರ್ ಹಾಕಿರೋದಷ್ಟೇ. ಹಂಗ ಹಾಕ್ತಟ್ಕೆ ಅದು ಫ್ರೂಟ್ ತಾಬಿಡ್ತಾ? ಏನೇನೋ ಮಾತಾಡ್ತೀಯಲ್ಲ. ಏನವ ಕೂಕತ್ತ ಇದ್ದಲ್ಲ,
ಇದು ಹುಳನ
ಬೇಡ ಬಿಡು ಅದು. ಬೇ ತಿಂದ
ಹುಳ ತಿಂದಿಲ್ಲ.
ಇಲ್ಲ, ಹುಳ ಅಲ್ಲ ಅದು, ಹಣ್ಣಂಗೆ ಆಗೈತೆ ಅಷ್ಟೇ, ಹುಳ ಅಲ್ಲ. ಈಗ ನಾನು ಕುಯ್ಕ ಬಂದಿಲ್ವಾ, ತಗೋ ನಿನ್ಗೊಂದು ಎರಡು ಇದ್ರಲ್ಲಿ.
ಹ್ಞೂ ತಗೋ, ಅನ್ನದ ಜೊತೆಗೆ ತಿನ್ಕೊಬಿಡು. ಹಾಂ ಏನವಾ ತಿನ್ನೋ ತಿನ್ನೋ ಕೆಲಸವೇ. ಉದ್ದಿನ ಉದ್ದಿನ ಗಿಡ ಬಿಡಿಸ್ಬೇಕು ಕುತ್ಕೊಂಡೀಗ ತಿನ್ಬಿಟ್ಟು. ದೋಸೆಗೆ ನೆನೆಸಿದ್ದೀನಿ, ಅಲ್ಲ ಸಾರಿ ದೋಸೆ ಇಡ್ಲಿ ಎರಡಕ್ಕೂ ನೆನೆಸಿದ್ದೀನಿ, ಯಾವ್ದಾದ್ರು ಬೆಳಗ್ಗೆ ಹಾಕೋಬೋದು ಅಂದ್ಬಿಟ್ಟು. ಉದ್ದಿನ ಕಾಳಿದು ಕಾಣಿಸ್ತಿದ್ಯಾ? ಇದನ್ನು ನಾನೇ ಮನೇಲಿ ಉದ್ದಿನ ಕಪ್ಪು ಉದ್ದಿನ ಕಾಳು ತಂದು ಒಡ್ಕೊಂಡು ಸಿಪ್ಪೆ ತೆಗಿಬೇಕು. ಅಂಗಡಿ ಉದ್ದಿನ ಕಾಳು ಸಿಗುತ್ತೆ ಬಿಳಿದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದಕ್ಕೆ ಉದ್ದಿನ ಕಾಳು ಈ ಸಲ ನಾವೇ ಬೆಳ್ಕೊಂಡಿದ್ದೀವಿ. ಈ ಥರ ಸಿಪ್ಪೆ ತೆಗಿಬೇಕು ಇದನ್ನು. ಒಂದು ನಾಲ್ಕೈದು ಸಲ ನೀಟಾಗಿ ಇದನ್ನು ನೀಟಾಗಿ ಪ್ರೆಸ್ ಮಾಡಿ ಮಾಡಿಬಿಟ್ರೆ ಸಿಪ್ಪೆ ಎಲ್ಲ ಬರುತ್ತೆ. ಸಿಪ್ಪೆ ನೆಂದಿರುತ್ತಲ್ಲ, ಬೆಳಗ್ಗೆ ನೆನೆಸಿರೋದಲ್ವ. ದೊಡ್ಡವರಾಯ್ತೀರಾ, ನನಗೂ ಬೇಜಾರಾಗೋಯ್ತೆ ಬಿಡಿಸಿ ಬಿಡಿಸಿ ಒಂದು ತಿಂಗಳಿಂದ. ಎಲ್ಲ ನೀನು ದೋಸೆ ಇಡ್ಲಿ ತಿಂತೀಯಲ್ಲ, ಬಾಯ್ಲಿ ಬಿಡ್ಸು.
ನಾನು ತಿನ್ನೋದಿಲ್ಲ,
ನೀವೇ ತಾನೇ ದೋಸೆ ಮಾಡಿಕೊಡು ಅನ್ನೋದು.
ನಾನು ಸುಮ್ಮನೆ ಅಂತೀನಿ.
ಸುಮ್ಮನೆ ಅಂದ್ಬಿಟ್ರೆ ಬಂದ್ಬಿಡುತ್ತಾ? ನೀನು ಬಿಡಿಸ್ಬೇಕಪ್ಪ. ಸುಮ್ಮ ಸುಮ್ಮನೆ ಹಂಗೆ ಅಂದ್ಬಿಟ್ರೆ ದೋಸೆ ಇಡ್ಲಿ ಬಂದುತ್ತಾ? ಉದ್ದಿನ ಬೇಳೆ ಹಾಕ್ತೆ ದೋಸೆ ಬರುತ್ತಾ, ಇಡ್ಲಿ ಬರುತ್ತಾ ಹೇಳು? ಹಾಂ ಇಲ್ಲೇ ಅವರೇ ಮಮತಕ್ಕ
ಅಮ್ಮ ಕಟ್ ಮಾಡ್ಲಾ?
ಕೇಳ್ತೈತಲ್ಲ ಮಮತಕ್ಕ, ಕೇಳು ಯಾವ ಚಾನಲ್ ಅಂತ ಹೇಳು.
YouTube channel.
ಹೇಳು, ಹೇಳ್ತೀಯಲ್ಲ ಕಾಮಧೇನು ಅಂತ.
ಏನು? Kamadenu Kannada Vlogs.
Okay.
Okay, cut ಮಾಡ್ಲಾ?